ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳು. ಒಂದು, ಬೆಂಗಳೂರು ನಗರ. ಎರಡು, ಬೆಂಗಳೂರು ಗ್ರಾಮಾಂತರ. ಮೂರು, ರಾಮನಗರ. ನಾಲ್ಕು, ಕೋಲಾರ. ಐದು, ಚಿಕ್ಕಬಳ್ಳಾಪುರ. ಆರು, ತುಮಕೂರು. ಏಳು, ಚಿತ್ರದುರ್ಗ. ಎಂಟು, ದಾವಣಗೆರೆ. ಒಂಬತ್ತು, ಶಿವಮೊಗ್ಗ. ಹತ್ತು, ಬಳ್ಳಾರಿ. ಹನ್ನೊಂದು, ಕೊಪ್ಪಳ. ಹನ್ನೆರಡು, ಗದಗ. ಹದಿಮೂರು, ಹಾವೇರಿ. ಹದಿನಾಲ್ಕು, ಧಾರವಾಡ. ಹದಿನೈದು, ಉತ್ತರ ಕನ್ನಡ. ಹದಿನಾರು, ಬೆಳಗಾವಿ. ಹದಿನೇಳು, ವಿಜಯಪುರ. ಹದಿನೆಂಟು, ಬಾಗಲಕೋಟೆ. ಹತ್ತೊಂಬತ್ತು, ಕಲಬುರಗಿ. ಇಪ್ಪತ್ತು, ಬೀದರ್. ಇಪ್ಪತ್ತೊಂದು, ರಾಯಚೂರು. ಇಪ್ಪತ್ತೆರಡು, ಯಾದಗಿರಿ. ಇಪ್ಪತ್ತ್ಮೂರು, ಚಿಕ್ಕಮಗಳೂರು. ಇಪ್ಪತ್ತ್ನಾಲ್ಕು, ವಿಜಯನಗರ. ಇಪ್ಪತ್ತೈದು, ಮೈಸೂರು. ಇಪ್ಪತ್ತಾರು, ಯಾದಗಿರಿ. ಇಪ್ಪತ್ತೇಳು, ಮಂಡ್ಯ. ಇಪ್ಪತ್ತೆಂಟು, ರಾಮನಗರ. ಇಪ್ಪತ್ತೊಂಬತ್ತು, ದಕ್ಷಿಣ ಕನ್ನಡ. ಮೂವತ್ತು, ಉಡುಪಿ.
ಕಡೆಯದು ಮೂವತ್ತೊಂದು ಹಾಸನ. ಇವು ಕರ್ನಾಟಕದ ಪ್ರಸ್ತುತ ಮೂವತ್ತೊಂದು ಜಿಲ್ಲೆಗಳು.